ಇನ್ನು ಪವಿತ್ರ ಗೌಡನ ಠಾಣೆ ಕರ್ಕೊಂಬಂದಾಗ ಕಣ್ಣೀರು ಹಾಕ್ತಾನೆ ಬಂದರು. Pavithra Gowda ಕಣ್ಣೀರು ಹಾಕ್ತಿರುವಂಥ ಫೋಟೋ ಕೂಡ ಬಯಲಾಗಿದೆ. ಫೋಟೋಗಳ ಮೇಲೆ ಫೋಟೋಗಳು ಬರ್ತಾ ಇವೆ. ಪೊಲೀಸ್ ಕಸ್ಟಡಿಯಲ್ಲಿದ್ದಂಥ ಮತ್ತಷ್ಟು ಫೋಟೋಗಳು ಲಭ್ಯವಾಗಿವೆ. ಎಪಿ ನಗರ ಠಾಣೆಯಲ್ಲಿ ಪವಿತ್ರ ಕಣ್ಣೀರು ಹಾಕ್ತಾ ನಿಂತಿರೋದು. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಸ್ಟೇಷನ್ಗೆ ಬರ್ತಿದ್ದಂಗೆನೇ Pavithra Gowda ಅಳ್ತಾನೆ ಬಂದರು. ನಾವು ತೋರಿಸ್ತಾ ಇದ್ದೀವಿ ಆ ಫೋಟೋಗಳನ್ನು. ಇದು ಎಲ್ಲದಕ್ಕೂ ಕೂಡ ಪ್ರಮುಖವಾದಂಥ ಕಾರಣ ಪವಿತ್ರ. ಯಾವನೋ ಏನೋ ಈ ರೀತಿ ಮೆಸೇಜ್ ಕಳಿಸ್ತಾನಂದರೆ ಬ್ಲಾಕ್ ಮಾಡೋದಲ್ವಾ? ಬ್ಲ್ಯಾಕ್ ಮಾಡಿಬಿಟ್ರೆ ಬುದ್ಧಿ ಕಲಿಸೋದು ಹೆಂಗೆ? ದೊಡ್ಡಸ್ಕೆ ತೋರಿಸ್ಬೇಕಲ್ಲ. ನನ್ನ ಜೊತೆಗೆ ಇರುವಂಥವ್ರು ಯಾರು? ಸೂಪರ್ ಸ್ಟಾರ್. ನಾನು ಸೂಪರ್ ಸ್ಟಾರ್ ಪ್ರೇಯಸಿಯಾಗಿ ನಾನು ಹಾಗೆ ಬಿಟ್ಬಿಟ್ರೆ ಹೆಂಗಿರುತ್ತದು? ನೋ, ಪಾಠ ಕಲಿಸ್ಬೇಕು ಅಂತ.